ಅಂತೂ ಒಂದು ತಿಂಗಳು ಮುಗಿದಿತ್ತು. ಇಬ್ಬರೂ ಚೆನ್ನಾಗಿ ಎಕ್ಸಾಮ್ ಮುಗಿಸಿದ್ದರು. ಶ್ರೀಕಾಂತ್ ಕೂಡ ಟ್ರೈನಿಂಗ್ ಮುಗಿಸಿ ಬಂದಿದ್ದನು. ಅವನ ಕಣ್ಣುಗಳು ಗೌರಿಯನ್ನೇ ಹುಡುಕುತ್ತಿದ್ದವು. ಗೌರಿಯನ್ನು ನೋಡಿದವನು ಗೌರಿ ಮತ್ತು ಹರ್ಷನನ್ನು ನೋಡುತ್ತಾ ಇಬ್ಬರೂ ಹೇಗೆ ಬರೆದ್ರಿ ಎಕ್ಸಾಮ್, ಚೆನ್ನಾಗಿ ಮಾಡಿದ್ರಾ ಎಂದನು. ಮನೆಯಲ್ಲಿ ಈ ಸಿಟ್ಟಿನ ಮುಖವನ್ನು ನಿಜವಾಗಿಯೂ ಎಲ್ಲರೂ ಒಂದು ತಿಂಗಳು ಮಿಸ್ ಮಾಡಿಕೊಂಡಿದ್ದರು. ಹರ್ಷ ಹ್ಞೂ ಅಣ್ಣ ಚೆನ್ನಾಗಿ ಮಾಡಿದ್ದೀನಿ ಎಂದನು. ಮತ್ತೆ ಗೌರಿಯನ್ನು ನೋಡಿ ನೀನು? ಎಂದನು ಶ್ರೀಕಾಂತ್. ಗೌರಿಯೂ ಸಹ ತಲೆ ಅಲುಗಾಡಿಸುತ್ತಾ ಚೆನ್ನಾಗಿ ಮಾಡಿದ್ದೀನಿ ಎಂದಳು. ನೋಡೋಣ ರಿಸಲ್ಟ್ ಬರಲಿ, ಮಾತಲ್ಲಿ ಎಲ್ಲರೂ ಚೆನ್ನಾಗಿ ಮಾಡಿರ್ತೀರ ಎಂದನು. ಹರ್ಷ ಅವನನ್ನೇ ಗುರಾಯಿಸುತ್ತಿದ್ದರು. ನಿಖಿಲ್ ಕಡೆ ನೋಡಿ ಸರ್ ನಿಮಗೊಂದು ಜಾಬ್ ನೋಡಿದ್ದೀನಿ, ಮುಂದಿನ ವಾರ ಹೋಗಿ ಇಂಟರ್ವ್ಯೂ ಕೊಡಬೇಕು ತಿಳಿತಾ ಎಂದನು. ನಿಖಿಲ್ ಏನೂ ಹೇಳದೆ ಸುಮ್ಮನೆ ತಲೆ ಆಡಿಸಿದನು. ಎಲ್ಲರೂ ತಮ್ಮ ತಮ್ಮ ತಿಂಡಿ ತಿಂದು ತಮ್ಮ ತಮ್ಮ ಕೆಲಸಕ್ಕೆ ಹೊರಟರು. ಆದರೆ ಶ್ರೀಕಾಂತ್ ಮನಸ್ಸು ಗೌರಿ ನನ್ನನ್ನು ಮಿಸ್ ಮಾಡಿಕೊಂಡಿರುವುದು ಎಂದರೆ ಎಂದು ಬಯಸುತ್ತಿತ್ತು. ಆದರೆ ಗೌರಿ ತನ್ನ ಎಕ್ಸಾಮ್ ಬ್ಯುಸಿಯಲ್ಲಿ ಶ್ರೀಕಾಂತ್ನನ್ನು ನೆನಪಿಸಿಯೂ ಕೊಂಡಿರಲಿಲ್ಲ. ಶ್ರೀಕಾಂತ್ ಗೌರಿಯನ್ನು ನೋಡುತ್ತಾ ಮನಸ್ಸಲ್ಲೇ ಒಂದು ಮೆಸೇಜ್ ಕೂಡ ಸಹ ಮಾಡಲ್ಲ, ಫೋನ್ ಕೂಡ ಮಾಡಲಿಲ್ವಲ್ಲ ಎಂದುಕೊಂಡನು. ಅವನನ್ನೇ ಅಜ್ಜಿ ಗಮನಿಸುತ್ತಿದ್ದರು. ಹಾಗೆ ನಿಖಿಲ್ ಹರ್ಷ ಹೊರಗೆ ಹೋಗಿದ್ದರು. ಅಜ್ಜಿ ದೇವಸ್ಥಾನಕ್ಕೆ ಹೋಗುವುದಾಗಿ ಹೇಳಿ ಹೋದರು. ಯಾರೂ ಮನೆಯಲ್ಲಿ ಇರಲಿಲ್ಲ. ಆದರೆ ಶ್ರೀಕಾಂತ್ ತನ್ನ ಟ್ರೈನಿಂಗ್ ಮುಗಿಸಿ ಬಂದ ಮೇಲೆ ಒಂದು ವಾರ ರಜೆ ಪಡೆದಿದ್ದ. ಕಿಚನ್ಗೆ ಬಂದವನೇ ಅಡುಗೆ ಮಾಡುತ್ತಿದ್ದ ಕೆಲಸದವರನ್ನು ನೋಡಿ ಗೌರಿ ಎಲ್ಲಿ ಎಂದ. ಅವರು ಗೌರಿಯಮ್ಮರು ಹಿಂದ್ಗಡೆ ಲಾನಲ್ಲಿ ನೀರು ಹಾಕ್ತಿದ್ದಾರೆ ಎಂದರು. ನಂತರ ಶ್ರೀಕಾಂತ್ ಗೌರಿಯನ್ನು ನೋಡಲು ಲಾನ್ ಕಡೆಗೆ ಹೊರಟರು. ಲಾನ್ನಲ್ಲಿ ಗಿಡಗಳಿಗೆ ನೀರು ಹಾಕುತ್ತಿದ್ದ ಗೌರಿಯನ್ನು ನೋಡಿ. ಏನು ಮೇಡಮ್ ಗಿಡಗಳಿಗೆ ನೀರು ಹಾಕ್ತಿದ್ದೀರಿ ಎಂದನು. ಹಾಂ ಸರ್, ಬಿಸಿಲಲ್ವಾ ಅದಕ್ಕೆ ನೀರು ಹಾಕ್ತಿದ್ದೆ, ಏನಾದರೂ ಬೇಕಿತ್ತಾ ಎಂದಳು ಗೌರಿ. ಶ್ರೀಕಾಂತ್ ತನ್ನ ಮೊದಲ ಬಾರಿಗೆ ತನ್ನ ಮನಸ್ಸಿನ ಭಾವನೆಯನ್ನು ಹೇಳಿಕೊಂಡಿದ್ದ. ಶ್ರೀಕಾಂತ್ ಅಲ್ಲ ನಿನಗೆ ಫೋನ್ ಕೊಡಿಸಿದ್ದು ತಾನೇ, ಒಂದು ಮೆಸೇಜ್ ಫೋನ್ ಮಾಡಬೇಕು ಅಂತ ಅನ್ನಿಸ್ಲಿಲ್ವಾ, ಅಥವಾ ನಮ್ಮ ನೆನಪೇ ಬರಲಿಲ್ವಾ ಎಂದನು. ಗೌರಿಗೆ ಶ್ರೀಕಾಂತ್ ಮಾತು ವಿಚಿತ್ರ, ವಿಚಿತ್ರದಲ್ಲಿ ವಿಚಿತ್ರ ಅನ್ನಿಸಿತ್ತು. ಏಕೆಂದರೆ ಗೌರಿ ಮನಸ್ಸಿನಲ್ಲಿ ಶ್ರೀಕಾಂತ್ ಬಗ್ಗೆ ಅಷ್ಟು ಸಲಿಗೆ ಇರಲಿಲ್ಲ. ಗೌರಿ ಏನೋ ಹೇಳಲು ಪ್ರಯತ್ನಿಸುತ್ತಿದ್ದಳು. ಅಷ್ಟರಲ್ಲಿ ಶ್ರೀಕಾಂತ್ ಫೋನ್ ರಿಂಗ್ ಆಗತೊಡಗಿತು. ಶ್ರೀಕಾಂತ್ ಗೌರಿಯನ್ನು ಗುರಾಯಿಸುತ್ತಲೇ ತನ್ನ ಜೋಬಿಂದ ಫೋನ್ ತೆಗೆದುಕೊಂಡನು. ಯಾವುದೋ ಅನ್ನೋನ್ ನಂಬರ್ ಬಂದಿತ್ತು. ತಕ್ಷಣ ಯಾವುದೋ ಅರ್ಜೆಂಟ್ ಇರಬೇಕೆಂದು ರಿಸೀವ್ ಮಾಡಿದ್ದ. ಶ್ರೀಕಾಂತ್ ಯಾವಾಗಲೂ ಅನ್ನೋನ್ ನಂಬರನ್ನು ನೆಗ್ಲೆಕ್ಟ್ ಮಾಡುತ್ತಿರಲಿಲ್ಲ. ಕಾರಣ ಅವನ ಕೆಲಸವೇ ಹಾಗಿತ್ತು. ಗೌರಿಯನ್ನು ಕಿಡ್ನಾಪ್ ಮಾಡಿದ ದಿನವೂ ಅವನಿಗೆ ಗೌರಿಯ ಸೋದರತ್ತೆ ಪೊಲೀಸ್ ನಂಬರ್ ಹುಡುಕಾಡುವಾಗ ಶ್ರೀಕಾಂತ್ನ ನಂಬರ್ ಪಡೆದು ಕಾಲ್ ಮಾಡಿದ್ದರು. ಹಾಗಾಗಿ ಅಂದು ಶ್ರೀಕಾಂತ್ ಕೈಗೆ ಸಿಕ್ಕಿದ್ದಳು. ಯಾವುದೋ ಅನ್ನೋನ್ ನಂಬರ್ ಎಂದು ಫೋನ್ ಪಿಕ್ ಮಾಡಿದ. ಹೆಲೋ, ಹೇಳಿ ಏನಾಗಬೇಕಿತ್ತು ಎಂದನು. ಆ ಕಡೆಯಿಂದ ಹಲೋ ಸರ್, ನಾನು ಆಟೋ ಡ್ರೈವರ್ ಶರಣ್ ಎಂದನು. ಹಾಂ ಶರಣಣ್ಣ, ಹೇಳಿ ಏನು ವಿಚಾರ ಎಂದನು ಶ್ರೀಕಾಂತ್. ಅದು ಅದು ನಿಮ್ಮಜ್ಜಿ ಎಂದನು ಗಾಬರಿಯಲ್ಲಿ. ಏನಾಯ್ತು ಅಜ್ಜಿಗೆ? ಅಣ್ಣ ಎಲ್ಲಿದ್ದೀರಾ ಎಂದನು ಶ್ರೀಕಾಂತ್. ಇಷ್ಟೊತ್ತು ಶ್ರೀಕಾಂತ್ ಸರ್ ಪ್ರಶ್ನೆಗೆ ಏನೆಂದು ಉತ್ತರ ನೀಡಲಿ ಎಂದು ಯೋಚಿಸುತ್ತಿದ್ದ ಗೌರಿ ಅಜ್ಜಿ ಎಂಬ ಪದ ಕೇಳಿ ಶ್ರೀಕಾಂತ್ ಪಕ್ಕ ಓಡಿ ಬಂದಿದ್ದಳು. ಫೋನ್ನಲ್ಲಿ ಏನು ಮಾತನಾಡುತ್ತಿದ್ದಾರೆ ಎಂದು ಕೇಳಲು ಪ್ರಯತ್ನಿಸುತ್ತಿದ್ದಳು. ಈ ಕಡೆಯಿಂದ ಶರಣ್, ನಿಮ್ಮಜ್ಜಿ ರೋಡ್ ಮಧ್ಯದಲ್ಲಿ ಕುಸಿದು ಬಿದ್ದರು. ನಾನು ಅಲ್ಲೇ ಬರ್ತಿದ್ದೆ. ಸದ್ಯ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದೀನಿ. ನೀವು ಬೇಗ ಬನ್ನಿ ಸರ್, ಅವರು ಎಷ್ಟು ಪ್ರಯತ್ನ ಪಟ್ಟರೂ ಎಚ್ಚರ ಆಗುತ್ತಿಲ್ಲ ಎಂದನು. ಈ ಮಾತು ಕೇಳಿ ಶ್ರೀಕಾಂತ್ಗೆ ಯಾವುದೋ ಸಿಡಿಲು ಬಡಿದಂತೆ ಅನ್ನಿಸಿತು. ಗೌರಿಗೆ ತನಗೇ ಗೊತ್ತಿಲ್ಲದೆ ಕಣ್ಣೀರು ಸುರಿಯತೊಡಗಿದವು. ಗೌರಿ, ಬನ್ನಿ ಸಾಹೇಬ್ರೆ ಬೇಗ ಹೋಗೋಣ ಎಂದಳು. ಶ್ರೀಕಾಂತ್ ಒಂದು ಕ್ಷಣವೂ ನಿಲ್ಲದೆ ತನಗೆ ಗೊತ್ತಿರುವ ಡಾಕ್ಟರ್ಗೆ ಕಾಲ್ ಮಾಡಿ ಶರಣ್ಗೆ ಅದೇ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗು, ಅದು ನೀನು ಇರುವ ಜಾಗಕ್ಕೆ ತುಂಬ ಹತ್ತಿರ ಇದೆ ಎಂದನು. ಈ ಕಡೆಯಲ್ಲಿ ನಿಖಿಲ್ ಮತ್ತು ಹರ್ಷ ಮನೆಯಲ್ಲಿ ಇರಲಿಲ್ಲ. ಹಾಗಾಗಿ ಮನೆ ಕೆಲಸದವರಿಗೆ ಹೇಳಿ ಇಬ್ಬರು ಹಾಸ್ಪಿಟಲ್ ಕಡೆ ಹೊರಟರು. ಶ್ರೀಕಾಂತ್ ಗೌರಿಯನ್ನು ನೋಡಿದ. ಅವಳು ಮೊದಲು ಸಿಕ್ಕಿದಾಗ ಹೇಗೆ ಅಳುತ್ತಾ ದುಃಖದಲ್ಲಿ ಇದ್ದಳೋ ಅದೇ ರೀತಿ ಇದ್ದಳು. ತನ್ನ ಜೀವನವೇ ಹೋದಂತೆ. ಶ್ರೀಕಾಂತ್ ಅವಳನ್ನು ನೋಡಿ, ಏನೂ ಹೆದರಬೇಡ, ಏನೂ ಆಗಲ್ಲ, ಹೆದರಬೇಡ ಎನ್ನುತ್ತಾ ಅವಳ ಕೈ ಹಿಡಿದ. ಗೌರಿ, ಸಾಹೇಬ್ರೆ ಬೇಗ ಹೋಗೋಣ, ಅಜ್ಜಿ ನೋಡಬೇಕು ಎಂದಳು. ಗೌರಿಯ ಮಾತಿಗೆ ಏನೂ ಮಾತನಾಡದೆ ಶ್ರೀಕಾಂತ್ ಗಾಡಿಯ ಕಡೆ ಗಮನ ಹರಿಸಿದ. ಇಬ್ಬರೂ ಹತ್ತು ನಿಮಿಷದಲ್ಲಿ ಹಾಸ್ಪಿಟಲ್ ತಲುಪಿದರು. ಅಷ್ಟರಲ್ಲಿ ಅಜ್ಜಿಯನ್ನು ಐಸಿಯುಗೆ ಕರೆದುಕೊಂಡು ಹೋಗಿದ್ದರು. ಐಸಿಯುವಿನ ಬಾಗಿಲ ಹೊರಗಡೆಯೇ ನಿಂತಿದ್ದ ಶರಣ್. ಅವನ ಬಳಿ ಓಡಿ ಬಂದ ಗೌರಿ ಶ್ರೀಕಾಂತ್ಗೂ ಮೊದಲೇ, ಅಣ್ಣ ಏನಾಯ್ತು ಅಜ್ಜಿಗೆ, ಡಾಕ್ಟರ್ ಏನಂದ್ರು ಎಂದಳು ಒಂದೇ ಉಸಿರಿನಲ್ಲಿ. ಅವಳನ್ನೇ ನೋಡಿದ ಶರಣ್, ಇನ್ನೂ ಏನೂ ಹೇಳಿಲ್ಲ ಅಕ್ಕ, ಒಳಗಡೆ ಕರ್ಕೊಂಡು ಹೋದ್ರು ಅಷ್ಟೇ ಎನ್ನುತ್ತಾ ಐಸಿಯು ಕಡೆ ನೋಡುತ್ತಿದ್ದ. ಅವನ ಮುಖ ನೋಡಿದರೆ ನಿಜವಾಗಿಯೂ ಅಜ್ಜಿಗೆ ಏನೋ ಸೀರಿಯಸ್ ಆಗಿದೆ ಅನ್ನಿಸುತ್ತಿತ್ತು. ಅಜ್ಜಿ ಮಾತಾಡ್ತಿದ್ರಾ ಅಣ್ಣ ಎಂದಳು ಗೌರಿ. ಇಲ್ಲ, ಏನೂ ಮಾತಾಡ್ತಿರ್ಲಿಲ್ಲ, ಪ್ರಜ್ಞೆ ತಪ್ಪಿದ್ದರು ಎಂದನು ಆಟೋ ಡ್ರೈವರ್. ಶ್ರೀಕಾಂತ್ ಡಾಕ್ಟರ್ ಬರುವುದನ್ನೇ ಕಾಯುತ್ತಾ ಆ ಕಡೆಯಿಂದ ಈ ಕಡೆಗೆ ಸುತ್ತುತ್ತಿದ್ದ. ಅಷ್ಟರಲ್ಲಿ ಐಸಿಯು ಬಾಗಿಲು ತೆಗೆದ ಶಬ್ದ ಕೇಳಿ ಎಲ್ಲರ ಗಮನ ಆ ಕಡೆ ಹರಿಯಿತು. ಶ್ರೀಕಾಂತ್ ತಕ್ಷಣ ಡಾಕ್ಟರ್ ಹತ್ತಿರ ಹೋಗಿ, ಮನೋಹರ್ ಏನಾಯ್ತು, ಅಜ್ಜಿ ಹೇಗಿದ್ದಾರೆ ಎಂದನು. ತಕ್ಷಣ ಡಾಕ್ಟರ್, ಶ್ರೀಕಾಂತ್ ಇಷ್ಟೊಂದು ಗಾಬರಿ ಆಗಬೇಡ, ನೀನೇ ಹೀಗಾದರೆ ಹೇಗೆ ಎಂದನು. ಹೇಗಿದ್ದಾರೆ ಅಜ್ಜಿ ಇವಾಗ ಮನೋಹರ್ ಎಂದನು. ಶ್ರೀಕಾಂತ್ ಮಾತಿಗೆ ಗಂಭೀರವಾದಂತಹ ಡಾಕ್ಟರ್, ಅಜ್ಜಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಎಂದರು. ಹಾರ್ಟ್ ಅಟ್ಯಾಕ್ ಎಂದನು ಶ್ರೀಕಾಂತ್ ಗಾಬರಿಯಲ್ಲಿ. ಗೌರಿಯ ಅಳುವಿನ ಕಣ್ಣೀರಿನ ಕೋಡಿ ಹರಿದಿತ್ತು.
ಮನೋಹರ್, ಮೇಲ್ ಮೈಲ್ಡ್ ಆಗಿ ಆಗಿದೆ, ವಯಸ್ಸಾಗಿದೆ ಅಲ್ವಾ, ಸೊ ಅವರಿಗೆ ಅರ್ಜೆಂಟ್ ಆಪರೇಷನ್ ಮಾಡಬೇಕು, ಸ್ಟಂಟ್ ಹಾಕಬೇಕು ಆ್ಯಂಡ್ ತುಂಬ ಕೇರ್ ಮಾಡಬೇಕು, ಅವರಿಗೆ ಏನು ಸ್ಟ್ರೆಸ್ ಕೊಡಬಾರ್ದು ಎಂದನು. ಗೌರಿ, ಇಲ್ಲ ಡಾಕ್ಟರ್, ಅವರಿಗೆ ಸ್ವಲ್ಪವೂ ತೊಂದರೆ ಆಗದೇ ಇರೋ ನೋಡ್ಕೋತೀವಿ ಎಂದಳು. ಅವಳನ್ನೇ ನೋಡುತ್ತಾ ಮನೋಹರ್, ಧೈರ್ಯ ತಗೊಳ್ಳಿ, ಏನಾಗಲ್ಲ. ಶ್ರೀಕಾಂತ್, ನೀವು ಬನ್ನಿ, ಫಾರ್ಮಾಲಿಟೀಸ್ ಫುಲ್ ಮಾಡಿ ಬನ್ನಿ ಎಂದನು ಮನೋಹರ್. ಶ್ರೀಕಾಂತ್ ಅವನ ಹಿಂದೆ ನಡೆಯಲು ಮುಂದಾದ. ಗೌರಿ, ಸಾಹೇಬ್ರೆ ಅಜ್ಜಿ ನೋಡ್ಬೋದಾ ಎಂದಳು. ಡಾಕ್ಟರ್, ಇಲ್ಲ, ಆಪರೇಷನ್ಗೆ ಕರ್ಕೊಂಡು ಹೋಗುವಾಗ ನೋಡ್ಬೋದು ಎಂದು ನಡೆದರು. ಗೌರಿ ಐಸಿಯು ಬಾಗಿಲಲ್ಲೇ ಒರಗಿ ನಿಂತಿದ್ದಳು. ಅವಳನ್ನೇ ನೋಡುತ್ತಾ ಶರಣ್ ನಿಂತಿದ್ದನು. ಅಷ್ಟರಲ್ಲಿ ನಿಖಿಲ್ ಮತ್ತು ಹರ್ಷ ಕೂಡ ಬಂದರು. ಅವರನ್ನು ನೋಡಿದ ಗೌರಿ ಅವರ ಕಡೆ ಓಡಿ ಬಂದು ಅಳತೊಡಗಿದಳು. ಹರ್ಷ, ನಿಖಿಲ್ ಕೂಡ ಅಳತೊಡಗಿದರು. ಅಷ್ಟರಲ್ಲಿ ಶ್ರೀಕಾಂತ್ ಬಂದನು. ಅವನ ಕಣ್ಣು ನೀರಿನಲ್ಲಿ ನಿಜವಾಗಿಯೂ ನೆಂದಿದ್ದವು. ಏನೂ ಮಾತನಾಡದೆ ಮೂರೂ ಜನರನ್ನು ಒಟ್ಟಿಗೆ ತಬ್ಬಿಕೊಂಡು ತನ್ನ ದುಃಖವನ್ನು ತಡೆದುಕೊಂಡು, ಏನಾಗಲ್ಲ, ನಾನಿದ್ದೀನಿ, ಅಜ್ಜಿಗೆ ಏನೂ ಆಗಲು ಬಿಡಲ್ಲ. ನೀವು ಈ ರೀತಿ ಅಳುವುದನ್ನು ನೋಡಿದರೆ ನಿಜ ನನ್ನ ಕೈಕಾಲು ಆಡುವುದಿಲ್ಲ ಎಂದನು. ನಿಖಿಲ್ ಮತ್ತು ಹರ್ಷ ಹಣೆಗೆ ಮುತ್ತಿಟ್ಟನು. ಗೌರಿ ಕಡೆ ನೋಡಿ, ಪ್ಲೀಸ್ ಗೌರಿ, ನೀನು ಅಳೋದು ನೋಡೋ ಧೈರ್ಯ ನನಗಿಲ್ಲ ಎನ್ನುತ್ತಾ ತಾನೂ ಸಹ ಕಣ್ಣೀರು ಹಾಕುತ್ತಾ ಅವಳನ್ನು ತಬ್ಬಿಕೊಂಡನು. ಇಬ್ಬರೂ ಅಳತೊಡಗಿದರು. ಸದ್ಯ ಈ ನಾಲ್ಕು ಜನಕ್ಕೂ ಅಜ್ಜಿ ಎಂದರೆ ಸ್ತಂಭದಂತಿದ್ದರು. ವಯಸ್ಸಾಗಿದ್ದರೂ ಇನ್ನೂ ತುಂಬ ಗಟ್ಟಿಗಿತ್ತಿಯಾಗಿದ್ದರು ಅಜ್ಜಿ. ಆದರೆ ಈ ಅಚಾನಕ್ ಆರೋಗ್ಯದ ಅಸ್ತವ್ಯಸ್ತತೆ ಇವರ ಮನಸ್ಸಿನಲ್ಲಿ ಭಯದ ಛಾಪು ಮೂಡಿಸಲು ತುಂಬ ಸಮಯ ತೆಗೆದುಕೊಳ್ಳಲಿಲ್ಲ. ವಾಸ್ತವವಾಗಿ ಅಜ್ಜಿ ದೇವಸ್ಥಾನಕ್ಕೆ ಹೋಗಿದ್ದಾಗ ಅಲ್ಲಿ ಚೈತ್ರ ಸಿಕ್ಕಿರುತ್ತಾಳೆ. ಅಜ್ಜಿ ದೇವಸ್ಥಾನಕ್ಕೆ ಹೋಗುತ್ತಾರೆ ಎಂದು ತಿಳಿದು ಅಲ್ಲಿಗೆ ಚೈತ್ರ ಬಂದಿರುತ್ತಾಳೆ. ಅಜ್ಜಿಯನ್ನು ಕಂಡು ಚೈತ್ರ, ಅಜ್ಜಿ ನಾನು ನಿಮ್ಮ ಜೊತೆ ಮಾತಾಡಬೇಕು ಎಂದಳು. ಅಜ್ಜಿ ನಯವಾಗಿಯೇ ದೇವರಿಗೆ ಪ್ರದಕ್ಷಿಣೆ ಹಾಕುತ್ತಾ, ಹೇಳಮ್ಮ ಎಂದರು. ಚೈತ್ರ, ನಾನು ಶ್ರೀಕಾಂತ್ನನ್ನು ಪ್ರೀತಿಸುತ್ತಿರುವೆ, ಅವನನ್ನೇ ಮದುವೆಯಾಗಲು ಬಯಸುತ್ತೇನೆ, ನಿಮ್ಮ ಒಪ್ಪಿಗೆ ಬೇಕು ಎಂದಳು. ಅಜ್ಜಿಗೆ ಚೈತ್ರ ಬಗ್ಗೆ ತಿಳಿದಿತ್ತು. ಅವಳ ಹಿನ್ನೆಲೆ ಮತ್ತು ಆಕೆ ಕೂಡ ಒಳ್ಳೆ ಚರಿತ್ರೆ ಹೊಂದಿರಲಿಲ್ಲ. ಹಾಗಾಗಿ ಅಜ್ಜಿ ಮದುವೆಗೆ ಒಪ್ಪಲು ರೆಡಿ ಇರಲಿಲ್ಲ. ಅದಕ್ಕಾಗಿ ಅಜ್ಜಿ ತಕ್ಷಣ, ಇಲ್ಲ ಚೈತ್ರ, ಶ್ರೀಕಾಂತ್ ಗೌರಿಯನ್ನು ಇಷ್ಟಪಡುತ್ತಿದ್ದಾನೆ ಮತ್ತು ನನಗೆ ಅವರಿಬ್ಬರಿಗೂ ಮದುವೆ ಮಾಡಬೇಕು ಅಂದುಕೊಂಡಿದ್ದೇನೆ ಎಂದರು. ಚೈತ್ರ ಸಿಟ್ಟು ಹೆಚ್ಚಿತು. ನಾನು ಹೇಳ್ತಿದ್ದೀನಿ ತಾನೇ ಅಜ್ಜಿ, ನಾನು ಪ್ರೀತಿ ಮಾಡ್ತೀನಿ ಅಂತ, ಮತ್ತೆ ಗೌರಿ ಗೌರಿ ಅಂತೀರಲ್ಲ ಎಂದಳು. ಅದಕ್ಕೆ ಅಜ್ಜಿ ನಯವಾಗಿಯೇ, ಅಲ್ಲಮ್ಮ ಚೈತ್ರ, ಒಬ್ಬಳೇ ಇಷ್ಟಪಟ್ಟರೆ ಆಗಲ್ವಲ್ಲಮ್ಮ, ಇಬ್ಬರೂ ಇಷ್ಟಪಡಬೇಕು ತಾನೇ ಎಂದರು. ನಾನು ಇಷ್ಟಪಡೋ ಹಾಗೆ ಮಾಡೋದು ನನಗೆ ಗೊತ್ತಿದೆ, ನೀವು ಒಪ್ಪಿದ್ರೆ ಒಪ್ಪು, ಬಿಟ್ಟರೆ ಬಿಡು ಎಂದಳು ತನ್ನ ನಿಜ ಸ್ವರೂಪದಲ್ಲಿ. ಅಜ್ಜಿಗೆ ಈ ಮಾತು ಕೇಳಿ ಒಂದು ಕ್ಷಣ ಆಶ್ಚರ್ಯವೇ ಅನಿಸಿತು. ಆಶ್ಚರ್ಯದಿಂದಲೇ ಅಜ್ಜಿ, ಅಲ್ಲಮ್ಮ ಎಂದರು. ಅಷ್ಟರಲ್ಲಿ ಒಂದು ಸಾರಿ ನನಗೆ ಶ್ರೀಕಾಂತ್ ಮದುವೆ ಅಂತ ಆಗಲಿ, ನಿನ್ನ ನಿನ್ನ ಮಕ್ಕಳನ್ನು ಅವನಿಂದ ದೂರ ಹಾಕ್ತೀನಿ ನೋಡ್ತಿರು. ಮತ್ತು ಈ ಮಾತು ನೀನು ಶ್ರೀಗೆ ಹೇಳಿದರೂ ಅವನು ನಂಬಲ್ಲ, ನೀನು ಕಾದು ನೋಡು. ಏನೋ ಮುದುಕಿ ಒಪ್ತೀಯ ಅಂತ ಅಂದ್ಕೊಂಡ್ರೆ.
ಒಣಮುದುಕಿ, ನೀನು ಒಪ್ಪದೆ ನಕರ ಮಾಡ್ತಿದ್ದೀಯಾ? ನಾನಂತೂ ಶ್ರೀಕಾಂತ್ನನ್ನು ಮದುವೆ ಆಗೇ ಆಗ್ತೀನಿ. ಅದು ಯಾವ ರೀತಿಯಲ್ಲಿ ಆದರೂ ಸರಿಯೇ. ನೀನು ಒಪ್ಪು ಬಿಡು, ಅದು ನನಗೆ ಮ್ಯಾಟ್ರೇ ಅಲ್ಲ ಎಂದಳು. ಈ ಮಾತು ಕೇಳಿ ಅಜ್ಜಿಯ ಮನಸ್ಸಲ್ಲಿ ಆತಂಕ ಹೆಚ್ಚಾಗಿತ್ತು. ಹಾಗಾಗಿ ಅಜ್ಜಿ ದುಃಖದಲ್ಲಿಯೇ ಮನೆ ಕಡೆ ಬರಲು ಮುಂದಾದಾಗ ಅವರ ಮನಸ್ಸಿನಲ್ಲಿ ಭಾರ ಹೆಚ್ಚಾಗಿ ರಸ್ತೆಯಲ್ಲಿ ಕುಸಿದು ಬಿದ್ದಿದ್ದರು. ಅಲ್ಲೇ ಬರುತ್ತಿದ್ದ ಶರಣ್ ಅಜ್ಜಿಯನ್ನು ನೋಡಿ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದನು ಮತ್ತು ಶ್ರೀಕಾಂತ್ಗೆ ಕಾಲ್ ಮಾಡಿದ್ದನು. ಆದರೆ ಈ ವಿಚಾರ ಶ್ರೀಕಾಂತ್ಗೆ ತಿಳಿದಿರುವುದಿಲ್ಲ. ಶ್ರೀಕಾಂತ್ಗೆ ತಿಳಿದರೆ ಅವನ ಮುಂದಿನ ನಡೆ ಏನಿರಬಹುದು? ಮುಂದೆ ಏನಾಗಬಹುದು? ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.